ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಬರ್ತಾ ಇದ್ದು, ನಿಮಗೋಸ್ಕರ ಈ ಒಂದು ವಿಡಿಯೋದಲ್ಲಿ ವಿಜ್ಞಾನ ವಿಷಯದ ಒಂದು ಸಂಭವನೀಯ ಪ್ರಶ್ನೆ ಪತ್ರಿಕೆನ ಈಗ ನಿಮಗೆ ಈ ಒಂದು ವಿಡಿಯೋದಲ್ಲಿ ಬಿಡಿಸಿ ತೋರಿಸ್ತಾ ಇದ್ದೀನಿ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋ ತಮ್ಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈಗ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ವಿದ್ಯಾರ್ಥಿಗಳೇ. ಕೀಟಹಾರಿ ಸಸ್ಯಗಳು ಯಾವುದಕ್ಕಾಗಿ ಕೀಟಗಳನ್ನು ಅವಲಂಬಿಸಿವೆ ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಆಪ್ಷನ್ ಎ ಬಂದುಬಿಟ್ಟು ಆಹಾರ, ನೈಟ್ರೋಜನ್, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಹಾರ. ಆಹಾರ ಅನ್ನೋದು ಸರಿಯಾದ ಉತ್ತರ ಒಂದನೇ ಪ್ರಶ್ನೆಗೆ option A is the right answer. Next question ನೋಡಿ, ಇತರ ಪ್ರಾಣಿಗಳನ್ನು ತಿಂದು ಬದುಕುವ ಪ್ರಾಣಿಗಳನ್ನು ಏನಂತ ಕರೀತಾರೆ? ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿ, ಸ್ವಪೋಷಕಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ ಆಪ್ಷನ್ ಆಪ್ಷನ್ ಇದಕ್ಕೆ ಇತರೆ ಪ್ರಾಣಿಗಳನ್ನು ಇದಕ್ಕೆ ಮಾಂಸಾಹಾರಿ, ಮಿಶ್ರಾಹಾರಿ, ಸಸ್ಯಾಹಾರಿ ಮತ್ತು ಸ್ವಪೋಷಕ ಅಂತ ಇದೆ. ಇದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಾಂಸಾಹಾರಿ ಅಂತಂತೇಳಿ ಕರೀತಾರೆ. ಇತರ ಪ್ರಾಣಿಗಳನ್ನು ತಿನ್ನೋದಂತಂತಂದರೆ ಅದು ಮಾಂಸಾಹಾರಿ ಅಂತಂತೇಳಿ ಅರ್ಥ. ಮನುಷ್ಯ ಒಬ್ಬ ಮಿಶ್ರಾಹಾರಿ ಪ್ರಾಣಿಯಾಗಿದ್ದಾನೆ, ಹೌದಾ? ಸಮತೋಲನ ಆಹಾರದಲ್ಲಿ ಶರ್ಕರ ಪಿಷ್ಟದ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಸಮ್ ಆಪ್ಷನ್ ಎ ಬಂದುಬಿಟ್ಟು ಎಪ್ಪತ್ತೈದು ಶೇಕಡ, ಹದಿನಾಲ್ಕು ಶೇಕಡ, ಐದು ಶೇಕಡ, ನಾಲ್ಕು ಶೇಕಡ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ಹದಿನಾಲ್ಕು ಶೇಕಡ ಅನ್ನೋದು ಸರಿಯಾದ ಉತ್ತರ, ಹದಿನಾಲ್ಕು ಶೇಕಡ. ಓಕೆ, ನೆಕ್ಸ್ಟ್ ನೋಡಿ, ಒಬ್ಬ ವ್ಯಕ್ತಿಗೆ ಕಾಲುಗಳಲ್ಲಿ ನೀರು ತುಂಬಿಕೊಂಡರೆ ಆ ವ್ಯಕ್ತಿಗೆ ಈ ವಿಟಮಿನ್ ಕೊರತೆ ಇದೆ. ಎ ವಿಟಮಿನ್, ಸಿ ವಿಟಮಿನ್, ಹಾಗೆ ಬಿ ವಿಟಮಿನ್, ಡಿ ವಿಟಮಿನ್ ಅಂತ ಇದೆ. ಇದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ಬಿ ವಿಟಮಿನ್ನ ಕೊರತೆ ಇದೆ ಅಂತಂತೇಳಿ ಅರ್ಥ. ನೆಕ್ಸ್ಟ್ ನೋಡಿ, ಸಾಲು ಮರದ ತಿಮ್ಮಕ್ಕ ನೆರಳು ಯೋಜನೆ ಪ್ರಾರಂಭವಾದಂತಹ ವರ್ಷ. ನೋಡಿ, ನೆರಳು ಯೋಜನೆ ಪ್ರಾರಂಭವಾದಂಥ ವರ್ಷ ಆಪ್ಷನ್ ಎ ಬಂದುಬಿಟ್ಟು ಎರಡು ಸಾವಿರದ ಹನ್ನೆರಡು ಹದಿಮೂರು, ಹದಿಮೂರು ಹದಿನಾಲ್ಕು, ಎರಡು ಸಾವಿರದ ಹದಿನಾಲ್ಕು ಹದಿನೈದು, ಹದಿನೈದು ಹದಿನಾರು ಅಂತ ಇದೆ. ಇದಕ್ಕೆ ಸರಿ ಉತ್ತರ ಆಪ್ಷನ್ ಸಿ ಅನ್ನೋದು ಎರಡು ಸಾವಿರದ ಹದಿನಾಲ್ಕು ಹದಿನೈದು ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸ್ವಂತ ಜಮೀನು ಇಲ್ಲದ ಬೇರೆಯವರ ಜಮೀನಿನಲ್ಲಿ ಕೆಲಸ ಮಾಡುವವರು ಕೃಷಿ ಕಾರ್ಮಿಕರು, ಕೃಷಿ ಮಾಲೀಕರು, ಸಣ್ಣ ಕೃ ಕೃಷಿಕಾರರು, ದೊಡ್ಡ ಕೃಷಿಕಾರರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕೃಷಿ ಕಾರ್ಮಿಕರು ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಯಾವುದು ಧಾನ್ಯಗಳನ್ನು ಸಂಗ್ರಹಿಸುವ ವಿಧಾನ ಅಲ್ಲ ಅಂತ ಹೇಳಿದರೆ ಹಗೆವು, ಬಿದಿರಿನ ಕಣಜ, ಉಗ್ರಾಣ, ಜಲಾಶಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಜಲಾಶಯ. ಇದು ಉಗ್ರಾಣ ಒಂದು ಧಾನ್ಯಗಳನ್ನು ಸಂಗ್ರಹಿಸುವಂಥ ಒಂದು ವಿಧಾನ ಅಲ್ಲದೇ ಇರುವಂಥದ್ದಾಗಿದೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ option D is the right answer. Okay, next ನೋಡಿ ವಿದ್ಯಾರ್ಥಿಗಳೇ. ಹಾಗೆ ಯಾರೆಲ್ಲ ವಿದ್ಯಾರ್ಥಿಗಳೇ ಕ್ಲಾಸನ್ನು ಕೇಳ್ತಾ ಇದ್ದರೆ ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳನ್ನು ತಾವು ವೀಕ್ಷಣೆ ಮಾಡಬೇಕು ಅಂತಂದ್ರೆ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ನೋಡೋಣ. ಆಗಿದ್ರೆ ಕ್ವಶನ್ ನಂಬರ್ ಅರವತ್ತೆಂಟು ನೋಡಿ. ಅಣುವಿನಲ್ಲಿರುವ ಪರಮಾಣು ಸಂಖ್ಯೆಗಳನ್ನು ರಾಸಾಯನಿಕ ಸಂಕೇತದ ಮೂಲಕ ಸೂಚಿಸುವಂಥದ್ದು ಯಾವುದು ಅಂತ ಕೇಳಿದ್ದಾರೆ. ಪರಮಾಣು ಸೂತ್ರ, ಅಣುಸೂತ್ರ, ಇಲ್ಲಿ ನೋಡಿ ಅಣುಸೂತ್ರ ಎರಡು ಸಲ ರಿಪೀಟ್ ಆಗಿದೆ. ನೆಕ್ಸ್ಟ್ ಕಣಸೂತ್ರ ಅಂತ ಇದೆ ನೋಡಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಣುಸೂತ್ರ. ಇದು ಇದು ಬಿ ಮತ್ತು ಅಥವಾ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಅಂಕು ಡೊಂಗ್ ಡೊಂಗ್ ಡೊಂಕದ ಅಂಚು ಹೊಂದಿರುವ ಎಲೆ ಯಾವುದು ಅಂತ ಕೇಳಿದ್ದಾರೆ. ಅಂಕು ಡೊಂಕಾದ ಅಂಚು ಹೊಂದಿರುವಂತಹ ಎಲೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಇದಕ್ಕೆ ಗುಲಾಬಿ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸೂರ್ಯನನ್ನು ಸುತ್ತಲು ಹೆಚ್ಚು ಸಮಯ ತೆಗೆದುಕೊಳ್ಳುವಂತಹ ಗ್ರಹ ಯಾವುದು? ಭೂಮಿ ಗ್ರಹ, you Uranus, Neptune, ಶುಕ್ರ ಗ್ರಹ. ಹಾಗಾದರೆ ವಿದ್ಯಾರ್ಥಿಗಳೇ, ಈ ಒಂದು ಸ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಇನ್ನೊಂದು ಪೂರಕ ಪ್ರಶ್ನೆಯನ್ನು ಕೇಳ್ತೀನಿ ನಿಮಗೆ, ನೋಡೋಣ. ಉತ್ತರನ ಕಮೆಂಟ್ ಮಾಡಿ ತಿಳಿಸಿ. ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂತ ತಿಳಿ ಉತ್ತರನ ಕಮೆಂಟ್ ಮಾಡಿ ತಿಳಿಸಿ ವಿದ್ಯಾರ್ಥಿಗಳೇ, ಓಕೆನಾ? ಈ ಒಂದು ಹಾಗಿದ್ರೆ ಈ ಒಂದು ಎಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ಯಾವುದು? ನೆಪ್ಚೂನ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ನೆಪ್ಚೂನ್. ಕೆಳಗಿನವುಗಳಲ್ಲಿ ಯಾವುದು ಅನಿಲ ದೈತ್ಯ ಗ್ರಹ ಅಲ್ಲ? ಗುರು, ಶನಿ, ಯುರೇನಸ್, ಭೂಮಿ ಅಂತ ಇದೆ. ಇದಕ್ಕೆ ಆಪ್ಷನ್ ಎ ಬುಧ, ಭೂಮಿ, ಮಂಗಳ, ಗುರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬುಧ ಗ್ರಹ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪಕ್ಷಿಗಳ ಚಲನೆಯ ಅಂಗ ಯಾವುದು ಅಂತ ಕೇಳಿದರೆ ಪಕ್ಷಿಗಳ ಚಲನೆಯ ಅಂಗ ರೆಕ್ಕೆ, ಕಾಲು, ಬಾಯಿ, ದೇಹ ಅಂತ ಇದೆ. ಇದು ರೆಕ್ಕೆ, ಇದು ಪಕ್ಷಿಗಳ ಚಲನೆಯ ಒಂದು ಅಂಗ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಆಕಳಿನ ಸರಾಸರಿ ಜೀವಿತಾವಧಿ ಎಷ್ಟು? ನೋಡಿ, ಈ ಜೀವಿತಾವಧಿಯ ಮೇಲೆ ಸಾಕಷ್ಟು ಸಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಸರಿಯಾಗಿ ನೋಡ್ಕೊಳ್ಳಿ. ಆಕಳಿನ ಸರಾಸರಿ ಜೀವಿತಾವಧಿ ಎಷ್ಟು? ಮೂವತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ, ನೂರು ವರ್ಷ ಅಂತ ಇದೆ ವಿದ್ಯಾರ್ಥಿಗಳೇ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಇಪ್ಪತ್ತು ವರ್ಷ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವ ಪ್ರಶಸ್ತಿ ಸಾಲು ಮರದ ತಿಮ್ಮಕ್ಕನಿಗೆ ಲಭಿಸಲಿಲ್ಲ, ಯಾವುದು ಸಿಕ್ಕಿಲ್ಲ ಅಂತ ಕೇಳ್ತಿದ್ದಾರೆ ವಿದ್ಯಾರ್ಥಿಗಳು. ನಾಡೋಜ ಪ್ರಶಸ್ತಿನ ಅಥವಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಪರಿಸರ ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ. ನೋಡಿ, ಇದರೊಳಗೆ ಸಾಲು ಮರದ ತಿಮ್ಮಕ್ಕ ಇವರನ್ನು ವೃಕ್ಷ ಮಾತೆ ಅಂತ ಕರೀತಾರೆ, ನಿಮ್ಗೆ ಗೊತ್ತಿದೆ. ಹಾಗಾದರೆ ಅವರಿಗೆ ಇಲ್ಲಿ ಯಾವ ಪ್ರಶಸ್ತಿ ಸಿಕ್ಕಿಲ್ಲ, ಲಭಿಸಿಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಡಿ ಭಾರತ ರತ್ನ ಪ್ರಶಸ್ತಿ ಅವರಿಗೆ ಸಿಕ್ಕಿಲ್ಲ. ಹಾಗಿದ್ರೆ ಯಾವ್ಯಾವ ಸಿಕ್ಕಿದ್ದಾವೆ? ನಾಡೋಜ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಪರಿಸರ ರತ್ನ ಪ್ರಶಸ್ತಿ ಇವುಗಳು ಸಿಕ್ಕಿದ್ದಾವೆ. ಓಕೆ, ನೆಕ್ಸ್ಟ್ ನೋಡೋಣ. ಮಕ್ಕಳ ಹಾಲು ಹಲ್ಲುಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಮಕ್ಕಳ ಹಾಲು ಹಲ್ಲುಗಳ ಸಂಖ್ಯೆ ಆಪ್ಷನ್ ಎ ಬಂದುಬಿಟ್ಟು ಹತ್ತು, ಇಪ್ಪತ್ತು, ಮೂವತ್ತೆರಡು, ಹದಿನೆಂಟು ಅಂತ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತು ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಭಾರತದಲ್ಲಿನ ಅತಿ ಚಿಕ್ಕ ಸಸ್ಯ ಯಾವುದು? ವುಲ್ಫಿಯಾ, ಲಾಂಟೆನಾ, ಲಾಂಟಾನ ಅಥವಾ ಆಲದ ಮರನ ಕೋಕೋಡಿಮೇರ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವುಲ್ಫಿಯಾ ಅನ್ನೋದು ಸರಿಯಾದ ಉತ್ತರ. ವುಲ್ಫಿಯಾ, ಇಲ್ಲಿ ಮಲ್ಫಿಯಾ ಅಂತ ಆಗಿದೆ ವಿದ್ಯಾರ್ಥಿಗಳಲ್ಲಿ, ವುಲ್ಫಿಯಾ ಅಂತ ಆಗಬೇಕು. ವುಲ್ಫಿಯಾ, ವುಲ್ಫಿಯಾ ಅನ್ನೋದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್. ಓಕೆ, ಈ ಕೆಳಗಿನ ಯಾವ ಯಾವುದು ಏಕವಾರ್ಷಿಕ ಸಸ್ಯಕ್ಕೆ ಉದಾಹರಣೆ ಅಲ್ಲ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ, ಯಾವುದು ಏಕವಾರ್ಷಿಕ ಸಸ್ಯ ಅಲ್ಲ ಅಂತ ಕೇಳಿದರೆ ಯಾವುದು? ಆಪ್ಷನ್ ಡಿ ಕಬ್ಬು. ನೆಕ್ಸ್ಟ್ ನೋಡಿ, ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಯಾವುದರ ವಿಸ್ತೃತ ರೂಪವಾಗಿದೆ ಅಂತ ಕೇಳಿದರೆ, ಈ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಇದು ಯಾವುದರ ಒಂದು ವಿಸ್ತೃತ ರೂಪ ಅಂತ ಕೇಳಿದರೆ L P G, L G P, P L G ಹಾಗೆ ಜಿ ಎಲ್ ಪಿ ಅಂತ ಇದೆ. ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಇದರ ವಿಸ್ತೃತ ರೂಪ L P G. Option A ಸರಿಯಾದ ಉತ್ತರ. Option A is the right answer, L P G ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಭೂಮಿಯೊಳಗೆ ರೂಪುಗೊಂಡಿರುವ ದ್ರವ ರೂಪದ ಖನಿಜವದು ಅಂತ ಇದೆ. ಚಿನ್ನ, ಕಬ್ಬಿಣ, ಪೆಟ್ರೋಲ್, ತಾಮ್ರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪೆಟ್ರೋಲ್ ಅನ್ನೋದು ಸರಿಯಾದ ಇಲ್ಲಿ ಉತ್ತರ ಆಗುತ್ತೆ, ಪೆಟ್ರೋಲ್. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.